ಅದರಲ್ಲಿ ಬಸವಣ್ಣವರು ಒಂದು ಮಾತನ್ನು ಹೇಳ್ತಾರೆ. ಪ್ರಾಯಶಃ ಮಾತು ಹೇಗಿರಬೇಕು ಅಂದರೆ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಔದೌದೆನ್ನಬೇಕು ಆ ಕೂಡಲ ಸಂಗಮ ದೇವ ಸಾಕ್ಷಿಯಾಗಿ ಅಂತೇಳಿ. ನಾವ್ಯಾರಾದರೂ ಸುಮ್ಮನೆ ಒಂದು ದಿವಸ ಆಳಕ್ಕಿಳಿದು ಈ ವಚನವನ್ನು ಒಂದರಿಂದ ಯೋಚನೆ ಮಾಡ್ತಾ ಹೋದರೆ ಒಂದು ದಿವಸಗಟ್ಟಲೆ ಯೋಚನೆ ಮಾಡ್ತಕ್ಕಂಥ ಸರ್ಕನ್ನು ಈ ಸಾಲುಗಳಲ್ಲಿ ಬಸವಣ್ಣವರು ತುಂಬಿಡ್ತಾರೆ ಅಂತೇಳಿ. ಅವ್ರು ಕೇಳ್ತಾರೆ, ನುಡಿದರೆ ಮುತ್ತಿನ ಹಾರ ಅಂತಾರೆ. ನೋಡಿ, ಅದೊಂದು ಲೈನಲ್ಲಿ, ಅದೊಂದು ಶಬ್ದ, ಅದೊಂದು ಸಾಲಿನಲ್ಲಿ ಎಷ್ಟು ಅದ್ಭುತವಾದಂಥ ಒಂದು ಒಂದು ಸಾಮಗ್ರಿನ ಹಿಡಿದಿಟ್ಟಿದ್ದಾರೆ, ಅದು ಎಷ್ಟು ಮಟ್ಟಿಗೆ ಇಲ್ಲಿ ಧ್ವನಿಯನ್ನು ಅದರೊಳಗಡೆ ಅಡಗಿಸಿಟ್ಟಿದ್ದಾರೆ ಅಂದರೆ, ನಿನ್ನ ಮಾತು ಹೇಗಿರಬೇಕು ಅಂದರೆ ಇವತ್ತು ಕೂಡ ವ್ಯಾಲ್ಯೂಬಲ್ ಟಾಕ್ ಅಂತೀವಿ. ಬಸವಣ್ಣವರು ಮುತ್ತಿನ ಹಾರ ಅಂತಾರೆ. ನಮಗೆ ಗೊತ್ತಿರಂಗೆ ಮುತ್ತು ತುಂಬ ವ್ಯಾಲ್ಯೂಬಲ್ ಥಿಂಗ್, ಅದು ವ್ಯಾಲ್ಯೂಬಲ್ ಜುವೆಲ್ ಅದು. ಅಂದರೆ ನಿನ್ನ ಮಾತು ಬೆಲೆ ಬಾಳತಕ್ಕಂಥ ಮಾತಾಗಬೇಕು. ಆ ಮುತ್ತು ಅಂತಕ್ಕಂಥ ನಮಗೆ ನಿಮಗೆ ಗೊತ್ತಿರಂಗೆ ಸಮುದ್ರದ ತಳದಲ್ಲಿ ಸಿಗುತ್ತೆ ಅಂತೇಳಿ ನಮ್ಮ ನಂಬಿಕೆ ಅಂತೇಳಿ. ಹಾಗೆ ನಿನ್ನ ಮಾತು ಕೂಡ ಸೂಪರ್ಫಿಷಿಯಲ್ ಆಗಿರಬಾರ್ದು, ಮೇಲ್ಮೇಲ್ ಮಾತಾಗಿರಬಾರ್ದು, ನೀನು ಅಂತರಾಳದಿಂದ ಬರಬೇಕು ಅಂತಕ್ಕಂಥ ಒಂದು ಮಾತಿನ ಒಂದು ಧ್ವನಿನ ಅದರೊಳಗೆ ಇಡ್ತಾರೆ. ಆ್ಯಕ್ಚುಲಿ ಮುದ್ದು ಹಾರ ಅಂದರೆ ಅದೊಂದು it is a symbol of beauty ಅಂತ, ಒಂದು ಸೌಂದರ್ಯದ ಸಂಕೇತ ಅಂತೇಳಿ. ಮುತ್ತಿನ ಹಾರ ಅಂದರೆ ಇನ್ನೆಷ್ಟು ಸೌಂದರ್ಯ ಇರಬೇಕು ಅಂತೇಳಿ ಅದು ಒಂದಕ್ಕೊಂದು ಜೋಡಿಸಿರ್ತಾರೆ ಅಂತೇಳಿ. ನಿನ್ನ ಮಾತು ಕೂಡ ಅಷ್ಟು ಮಟ್ಟಿಗೆ ಕನೆಕ್ಟಿವಿಟಿ ಇರಬೇಕು, ಅಂದರೆ ಇರ್ರಿಲೆವೆಂಟ್ ಆಗಿರ್ಬಾರ್ದು, ಅಲ್ಲೊಂದು ರಿಲೆವೆನ್ಸ್ ಇರಬೇಕು, ಅಲ್ಲೊಂದು ಸಂಬಂಧ ಇರಬೇಕು. ಎಲ್ಲವನ್ನೂ ಕೂಡ ಹೇಳ್ತಾ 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 ಆ ಮಾತಿರಬೇಕಾದಂಥ ಸೌಂದರ್ಯದ ಬಗ್ಗೆ 12ನೇ ಶತಮಾನದಲ್ಲಿ ವಚನಕಾರ ಇದ್ರ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ ಅಂತೇಳಿ. ಬರೀ ಮಾತನಾಡಿ ಪ್ರಯೋಜನ ಆಗಲ್ಲ, ಮಾತಿಗೊಂದು ಬೆಲೆ ಬರಬೇಕು ಅಂದರೆ ಅದ್ರ ತಕ್ಕಾಗಿ ನಡೆ ಮತ್ತು ನುಡಿಯ ಸಮನ್ವಯ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡ್ತಾರೆ ವಚನಕಾರರು ಅಂತೇಳಿ.